ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ನಾನು ನಮ್ಮ ಮನೆಯೊಳಗೆ ಸಿಂಪಲ್ಲಾಗಿ ಗಣಪತಿ ಹಬ್ಬ ಹೆಂಗೆ ಆಚರಿಸಿದ್ವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಇದು ಗಣಪತಿ ಕುಂದಿರ್ಸೋದಕ್ಕಿಂತ ಮುಂಚೆ ನಮ್ಮ ಮನೆಯೊಳಗೆ ಮಾಡಿದಂಥ ಸಿಂಪಲ್ ಆದಂಥ ಒಂದು ಡೆಕೋರೇಷನ್. ಇವತ್ತು ಬೆಳಗ್ಗೆ 8:30ಗೆ ಗಣಪತಿಯನ್ನು ತೊಗೊಂಡು ಬಂದರು ನಮ್ಮ ಮನೆಯವರು ಮತ್ತು ನಮ್ಮ ಮಗ. 9 ಗಂಟೆ ಒಳಗಡೆ ತರಬೇಕು, 9 ಗಂಟೆ ಒಳಗಡೆ, 9 ಗಂಟೆ ಮೇಲೆ ರಾಹುಕಾಲ ಇರುತ್ತೆ ಅಂತೇಳಿ 9 ಗಂಟೆ ಒಳಗಡೆನೆ ನಾವು ಗಣಪತಿಯನ್ನು ತೊಗೊಂಡು ಬಂದ್ವಿ. ಮತ್ತು ಗಣಪತಿಯನ್ನು ಬಾಕಲ್ದೊಳಗೆ ನಿಂದ್ರಿಸಿ ನಾವು ಪೂಜೆ ಮಾಡ್ತೀವಿ. ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಹಾಕಿ ಮತ್ತು ಊದಿನ ಕಡ್ಡಿಯನ್ನು ಬೆಳಗಿ ಗಣಪತಿಯನ್ನು ಪೂಜೆ ಮಾಡಿಕೊಂಡು ಗಣಪತಿಯನ್ನು ಒಳಗಡೆ ಕರ್ಕೊತೀವಿ. ನಾನು ಗಣಪತಿಯ ಪೂಜೆಯನ್ನು ಮಾಡಿ ಗಣಪತಿಯನ್ನು ಒಳಗಡೆ ಬರಮಾಡ್ಕೊಂಡ್ವಿ. ಈಗ ಗಣಪತಿಯ ಕೆಳಗಡೆ ಅಕ್ಕಿ ಕಾಳನ್ನು ಹಾಕಿ ಬಿಳಿ ವಸ್ತ್ರವನ್ನು ಹಾಸಿ ಇಟ್ಟಿವಿ ನಾವು ಗಣಪತಿದ. ಮತ್ತು ಕೆಳಗಡೆ ಕಡ್ಡಿ ವಸ್ತ್ರ ಅಂತ ಹೇಳ್ತಾರೆ, ಅದನ್ನು ಹಾಸಿ ನಾವು ಪೂಜೆಗೆ ಗಣಪತಿಯನ್ನು ಕೂಡಿಸಿದ್ವಿ. ಈಗ ಗಣಪತಿಗೆ ದೀಪವನ್ನು ಹಚ್ಚಿ ಗಣಪತಿಯ ಪೂಜೆಯನ್ನು ಆರಂಭ ಮಾಡ್ಕೊಳಕತ್ತೀವಿ. ನಾವು ಭಾಳ ಸಿಂಪಲ್ಲಾಗಿ ಗಣಪತಿಯ ಹಬ್ಬವನ್ನು ಆಚರಿಸೀವಿ. ಭಾಳ ಮಂದಿ ನಮಗಿಂತ ಭಾಳ ಗ್ರ್ಯಾಂಡಾಗಿ ಆಚರಿಸಿರ್ತಾರೆ. ನಮ್ಮ ಮನೆಯೊಳಗೆ ಮಾತ್ರ ಸಿಂಪಲ್ಲಾಗಿ ನಾವು ಮಾಡೀವಿ. ನೀವು ಕೂಡ ಯಾವ ರೀತಿ ಗಣಪತಿ ಹಬ್ಬನ ಆಚರಿಸಿರಿ ಅಂಥೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ರಿ. ಈಗ ನಾನು ಎರಡು ಕಡೆ ದೀಪ ಹಚ್ಕೊಂಡೆ ಮತ್ತು ಆರತಿಯನ್ನು ಹಚ್ಕೊಂಡೆ. ಹಚ್ಕೊಂಡು ಈಗ ಗಣಪತಿಯ ಪೂಜೆಯನ್ನು ನಮ್ಮ ಮನೆಯವರು ಶುರು ಮಾಡ್ತಾರೆ. ಗಣಪತಿಗೆ ಅಷ್ಟಗಂಧ ಅಂತ ತೊಗೊಂಬಂದಿರ್ತಾರೆ. ಅಷ್ಟಗಂಧವನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ಗಣಪತಿಯ ಪೂಜೆಯನ್ನು ಮಾಡ್ತಾರೆ. ನಮ್ಮ ಕಡೆ ಇದು ಗಣಪತಿದ ಪೂಜೆಗೆ ಸಿಗುವ ಎಲ್ಲ ಸಾಮಾನುಗಳು ಸಿಗ್ತಾವು. ಅಷ್ಟಗಂಧ ಮತ್ತು ಪಂಚಪಳಾರ ಅಂತೇಳಿ ತೊಗೊಂಡು ಬರ್ತಾರೆ. ಅದನ್ನೆಲ್ಲ ನಾವು ಗಣಪತಿ ಪೂಜಾಕ್ಕೆ ಇಟ್ಟು ಗಣಪತಿಯ ಪೂಜೆಯನ್ನು ಮಾಡ್ತೀವಿ. ಮತ್ತು 5 ಥರದ ಹಣ್ಣುಗಳನ್ನು ಗಣಪತಿಯ ಮುಂದೆ ಇಟ್ಟಿರ್ತೀವಿ. ಇದು ನಮ್ಮ ಕಡೆಗೆಲ್ಲ ಸಾಂಪ್ರದಾಯಿಕವಾಗಿ ಮಾಡುವಂಥ ಪೂಜೆ. ಈಗ ಗಣಪತಿಗೆ ಅಷ್ಟಗಂಧ ಮತ್ತು ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡತ್ತಾರೆ. ನಾನು ಕೂಡ ಗಣಪತಿಗೆ ಕುಂಕುಮ ಮತ್ತು ಗಂಧ ಹಚ್ಚಿ ಪೂಜೆ ಮಾಡಿದೆ. ಮತ್ತು ನಾನು ಈಗ 5 ದಿನ ಗಣಪತಿ ಹೋಗೋವರೆಗೂ ಪ್ರತಿದಿನ 21 ಕರಿಕಿ ಮತ್ತು 21 ಅಕ್ಕಿ ಕಾಳು ಮತ್ತು 21 ಹೂವು ಹಾಕಿ ನಾನು ಕೂಡ ಪ್ರತಿದಿನ ಗಣಪತಿ ಹೋಗುವ ತನಕನೂ ನಾನು ಈ ರೀತಿ ಪೂಜೆ ಮಾಡ್ತೀನಿ. ಗಣಪತಿಗೆ ನಾನು ಮನೆಯೊಳಗೆ ಸರ ಹೆಣೆದಿದ್ದೆ. ಪೋಣಿಸಿರುವಂಥ ಸರನ ನಾ ಇವತ್ತಿನ ದಿವಸ ಗಣಪತಿಗೆ ಹಾಕಿದ್ದಾರೆ.
ಮತ್ತು ಕೆಲವೊಂದು ಹೂಗಳನ್ನು ಏರಿಸಿ ಅಲಂಕಾರ ಪೂಜೆ ಮಾಡಿದ್ವಿ. ಪ್ರತಿ ವರ್ಷ ನಾವು ಈ ರೀತಿಯಾಗಿ ಗಣಪತಿ ಪೂಜೆಯನ್ನು ಮಾಡ್ತೀವಿ. ನೀವು ಕೂಡ ನಿಮ್ಮ ಕಡೆ ಯಾವ ರೀತಿ ಗಣಪತಿ ಪೂಜೆ ಮಾಡ್ತೀರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಗಣಪತಿಗೆ ಎಷ್ಟು ನಾವು ಅಲಂಕಾರ ಮಾಡಿದ್ರೂ ಕಡಿಮೆನ, ಎಷ್ಟು ಡೆಕೋರೇಷನ್ ಮಾಡಿದ್ರೂ ಕಡಿಮೆನ. ಭಾಳ ಮಂದಿ ಭಾಳ ಸುಂದರವಾಗಿ ಡೆಕೋರೇಷನ್ ಮಾಡಿರ್ತಾರೆ. ನಾವಂತೂ ಸ್ವಲ್ಪ ಸಿಂಪಲ್ಲಾಗೆ ಮಾಡಿರ್ತೀವಿ. ಪ್ರತಿ ವರ್ಷವೂ ಸಿಂಪಲ್ಲಾಗೆ ಮಾಡಿರ್ತೀವಿ. ಈ ವರ್ಷ ಕೂಡ ಸಿಂಪಲ್ಲಾಗೆ ಮಾಡೀವಿ. ನಾನು ಕೂಡ ಗಣಪತಿಯ ಪೂಜೆ ಮಾಡಿದೆ. ಮತ್ತು ಹೇಳಿದ್ನಲ್ಲ, 21 ಅಕ್ಕಿ ಕಾಳು ಮತ್ತು ಹೂವು ಮತ್ತು ಕರಿಕಿ ಇದನ್ನೆಲ್ಲ ಏರಿಸಿ ಪೂಜೆ ಮಾಡಿದೆ. ಗಣಪತಿಗೆ 21ನ್ನು ನಾವು ಏರಿಸ್ಬೇಕು, ಅದು ಬಹಳ ಶ್ರೇಷ್ಠ. ಗಣಪತಿಗೆ ನಾವೇನ ಮಾಡಿದ್ರೂ 21 ಮಾಡಬೇಕು. ಗಣಪತಿಗೆ ಅಕ್ಕಿ ಕಾಳಾಗಲಿ ಮತ್ತು ಕರಿಕಿ ಆಗಲಿ ಮತ್ತು ಹೂವಾಗಲಿ ನಾವು 21 ಏರಿಸಿದ್ರನ ಅದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ 21 ಕರಿಕೆನ ಇದು ಎಲ್ಲ ಕರಿಕಿ ತೆಗೆದ್ಬಿಟ್ಟು ಒಂದು ದಾರ ಕಟ್ಟಿ ಇಟ್ಬಿಟ್ಟಿರ್ತೀನಿ 21 ಜೋಡಿಸ್ಕೊಂಡು. ಈಗ ಗಣಪತಿ ಪೂಜೆ ಎಲ್ಲ ಮುಗೀತು. ಊದಿನ ಕಡ್ಡಿ ಬೆಳಗಿ ಮತ್ತು ಮಂಗಳಾರತಿ ಕೂಡ ಹೇಳಿದೆ ನಾನು. ಮಂಗಳಾರತಿ ಹೇಳೋದು ಅಷ್ಟೊಂದು ನನಗೆ ಸುಂದರವಾಗಿ ಹಾಡೋದಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಮಂಗಳಾರತಿಯನ್ನು ಕಟ್ ಮಾಡೀನಿ. ಮಂಗಳಾರತಿ ನಾನು ಹಾಡಿದೆ, ಆದ್ರೆ ನನಗೆ ಯೂಟ್ಯೂಬ್ ಹಾಕೋದಕ್ಕೆ ಅಷ್ಟೊಂದು ಧೈರ್ಯ ಸಾಲಿಲ್ಲ. ಈಗ ನನ್ನ ಮಗ, ಇವನು ಸಣ್ಣ ಮಗ, ಇವನು ನನ್ನ ದೊಡ್ಡ ಮಗ, ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಅದಾರ, ಬೆಂಗಳೂರೊಳಗೆ ಜಾಬ್ ಮಾಡ್ತಾರೆ ನನ್ನ ಮಕ್ಕಳಿಬ್ಬರು. ಈಗ ನಾನು ಮತ್ತು ನಮ್ಮ ಮನೆಯವರು ಮಂಗಳಾರತಿ ಮಾಡಿದ್ವಿ. ಹಾಡನ್ನು ಹಾಡೇನಿ, ಆದ್ರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳೋದಕ್ಕೆ ನಂಗೆ ಧೈರ್ಯ ಸಾಲಿಲ್ಲ. ಯಾಕಂದ್ರೆ ನಾನು ಅಷ್ಟೊಂದು ಸುಂದರವಾಗಿ ಹಾಡೋದಿಲ್ಲ, ದೇವ್ರ ಮುಂದೆ ಹಾಡ್ತೀನಿ ಅಷ್ಟೆ.
ಆಮೇಲೆ ನಮ್ಮ ಕಡೆಗೆಲ್ಲ ನಾವು ಟೊಪ್ಪಿಗೆ, ಗಂಡು ಮಕ್ಕಳು ತಲೆ ಮೇಲೆ ಟೊಪ್ಪಿಗೆ ಹಾಕ್ಕೊಂಡನ್ನ ನಾವು ಈ ಕಡೆ ಎಲ್ಲ ಪೂಜೆ ಗೀಜೆ ಮಾಡೋದು. ಇಲ್ಲ ವಸ್ತ್ರ ಹಾಕ್ಕೋಬೇಕು ತಲೆ ಮೇಲೆ, ಅದು ನಮ್ಮ ಕಡೆಯಲ್ಲಿ ಪದ್ಧತಿ. ಅದಕ್ಕೋಸ್ಕರ ನಮ್ಮ ಮನೆಯವರು ತಲೆ ಮೇಲೆ ಟೊಪ್ಪಿಗೆ ಹಾಕ್ಕೊಂಡು ಪೂಜೆ ಮಾಡ್ಯಾರ.
ಮತ್ತು ಇವತ್ತಿನ ದಿವಸ ನಾನು ಗುದ್ಗಿನ ಶಾವಿಗೆ ಮಾಡಿರ್ತೀವಿ ರೀ ನಮ್ಮ ಕಡೆಗೆಲ್ಲ. ನಿಮ್ಗೆ ನಾನು ನಮ್ಮ ಹಳೆ ವಿಡಿಯೋದೊಳಗೆಲ್ಲ ನಿಮ್ಗೆ ಗುದ್ಗಿನ ಶಾವಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಟ್ಟೇನಿ ರೀ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಗುದ್ಗಿನ ಶಾವಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿಲ್ಲ. ನೀವು ಹೋಗಿ ನಂದು ಹೋದ ವರ್ಷದ ಗಣೇಶ ಚತುರ್ಥಿದು ವೀಡಿಯೋನ ನೋಡ್ಕೊಂಬರ್ರಿ. ಅದ್ರೊಳಗೆ ನಾನು ಗುದ್ಗಿನ ಶಾವಿಗೆ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಟ್ಟೇನೆ ನೋಡಿರಿ. ಈ ರೀತಿಯಾಗಿ ನಾವು ಸಿಂಪಲ್ಲಾಗಿ ನಮ್ಮ ಮನೆಯೊಳಗೆ ಗಣೇಶ ಚತುರ್ಥಿಯನ್ನು ಆಚರಿಸಿದ್ವಿ. ನೀವು ಕೂಡ ಯಾವ ರೀತಿ ಆಚರಿಸ್ತೀರಿ ಅಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಗಣಪತಿ ನಿಮಗೆಲ್ಲ ಆಯುರಾರೋಗ್ಯ, ಆಯುಷ್ಯ ಮತ್ತು ಸಿರಿ ಸಂಪತ್ತು ಮತ್ತು ಸಂತೋಷವನ್ನು ಕೊಡಲಿ ಅಂತೇಳಿ ನಾನು ಗಣಪತಿಯಲ್ಲಿ ಬೇಡ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಧನ್ಯವಾದ.